Madhugiri ಸರ್ಕಾರಿ ಆಸ್ಪತ್ರೆಯಲ್ಲಿ ನೀರಿಲ್ಲದೆ ರೋಗಿಗಳ ಪರದಾಟ. ಶೌಚಕ್ಕೂ ನೀರಿಲ್ಲದೆ ಪರದಾಡ್ತಾ ಇರುವ ರೋಗಿಗಳು. ಆಸ್ಪತ್ರೆಯ ವಾರ್ಡ್ಗಳಲ್ಲಿ ಶುಚಿತ್ವದ ಕೊರತೆ. ಮಧುಗಿರಿ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಕಳೆದ ಐದಾರು ದಿನಗಳಿಂದ ನೀರಿನ ಸಮಸ್ಯೆ ತೀವ್ರವಾಗಿದೆ. ಆಸ್ಪತ್ರೆ ಆವರಣದಲ್ಲಿದ್ದ ಬೋರ್ವೆಲ್ ಕೆಟ್ಟು ಹೋಗಿರುವುದರಿಂದ ನೀರಿನ ಸರಬರಾಜು ಸಂಪೂರ್ಣವಾಗಿ ಸ್ಥಗಿತವಾಗಿದೆ. ಮುನ್ಸಿಪಾಲಿಟಿಯಿಂದ ಸಹ ನೀರು ಬಿಟ್ಟಿಲ್ಲದ ಕಾರಣ ರೋಗಿಗಳು, ಕೇರ್ ಟೇಕರ್ಗಳು ಹಾಗೂ ಸಿಬ್ಬಂದಿ ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ.
ನೀರು ಬರ್ತಾಯಿಲ್ಲ ಸರ್.
ಎಷ್ಟು ದಿವಸದಿಂದ?
ಆಗಲೇ ಸುಮಾರು ಎಂಟು ದಿವಸದಿಂದ ನೀರು ಕಂಡಿಲ್ಲ. ಈಗ ಹೋಗಿ ಕೆಳಕ್ಕೆ ಹೋಗೋದು, ಇಲ್ಲಿಲ್ಲ.
ಹಾಂ.
ಭಾರಿ ಕಷ್ಟ ಆಗೈತೆ ನೀರಿನ ಸಮಸ್ಯೆ.
ಆಸ್ಪತ್ರೆಯ ವಾರ್ಡ್ಗಳಲ್ಲಿ ಸಹ ಶುಚಿತ್ವದ ಕೊರತೆ ಕಂಡುಬಂದಿದೆ. ಹದಿನೈದು ದಿನಗಳಿಂದ ಬೆಡ್ಶೀಟ್ಗಳು ಹಾಗೂ ದಿಂಬು ಕವರ್ಗಳನ್ನು ಬದಲಾಯಿಸಿಲ್ಲ ಎನ್ನುವ ಆರೋಪ ರೋಗಿಗಳು ಮಾಡಿದ್ದಾರೆ.
ಅವರು ಅದೇ ನೀರಿಂದೇ ಸಮಸ್ಯೆ ಆಗೈತಿ, ಏನು ಮಾಡೋಣ, ಟ್ಯಾಂಕರು ತರ್ತಾರೆ, ಟ್ಯಾಂಕರ್ ನೀರು ಎಲ್ಲೆಲ್ಲಿಗೆ ಆಗ್ತವೆ ಅಂತ ಮಾತಾಡ್ತಿದ್ರು ಸರ್ ಅವರೂ.
ಹ್ಞೂ. ಹ್ಞೂ. ಹ್ಞೂ.
ಎಲ್ಲ ಹೋಟ್ಲುಗಳಿಗೆಲ್ಲ ತಂದು ನೀರುಗಳು ಕುಡಿತಾವ್ರೆ.
ಶೌಚಾಲಯಗಳಲ್ಲಿ ನೀರಿಲ್ಲದ ಕಾರಣ ಗಬ್ಬೆದ್ದು ದುರ್ವಾಸನೆ ಬೀರುತ್ತಿದ್ದು, ರೋಗಿಗಳು ಮೂಗು ಮುಚ್ಚಿಕೊಂಡೇ ಬಳಸುವಂತಾಗಿದೆ. ರೋಗಿಗಳ ಈ ಗೋಳು ಕೇಳುವವರಿಲ್ಲದೆ ಪ್ರತಿದಿನದ ಪರದಾಟ ಮುಂದುವರೆದಿದೆ. ಕೂಡಲೇ ನೀರಿನ ಸಮಸ್ಯೆ ಹಾಗೂ ಶುಚಿತ್ವದ ಸಮಸ್ಯೆ ಬಗೆಹರಿಸುವಂತೆ ರೋಗಿಗಳು ಮತ್ತು ಸಾರ್ವಜನಿಕರು ಆಗ್ರಹವನ್ನ ಮಾಡಿದ್ದಾರೆ.
Chalukya News, ಜನರಿಗೋಸ್ಕರ.